ಪೇಯ್ನ್ ಅಂದರೆ ನೋವು. ನಿಮಗೂ ಪೇಯ್ನ್ ಅಥವಾ ನೋವು ಕಾಣಿಸ್ಕೊಳ್ತಿದೆ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ಕೆಲವಷ್ಟು ಚೇಂಜಸ್ ಅಂದ್ರೆ ಬದಲಾವಣೆಗಳು ಕಾಣಿಸ್ಕೊಳ್ತಾ ಇದೆ ಅಂತ ಅರ್ಥ. ಈ ನೋವಿಂದ ನಿಮಗೆ ಒಳ್ಳೇದು ಆಗ್ಬೋದು ಅಥವಾ ಕೆಟ್ಟದ್ದು ಆಗ್ಬೋದು. ಆದ್ರೆ ದೇಹದಲ್ಲಿ ನಿಮಗೆ ನೋವು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಿಮ್ಮ ದೇಹದಲ್ಲಿ ಏನೋ ಒಂದು ಬದಲಾವಣೆ ಖಂಡಿತ ಆಗ್ತಾ ಇದೆ ಅಂತ. ಹೌದು, ನೀವು ಗರ್ಭಿಣಿಯಾಗಿದ್ರೆ ನಿಮ್ಮ ದೇಹದಲ್ಲಿ ಸ್ಪೆಷಲಿ ಐದು ಭಾಗದಲ್ಲಿ ಐದು ಬಗೆಯ ನೋವು ಅಂದ್ರೆ ಪೇನ್ ಅನ್ನ ನೀವು ಫೀಲ್ ಮಾಡ್ತೀರಾ. ನಮ್ಮ ಚಾನೆಲ್ನಲ್ಲಿ ಸಹಜವಾಗಿ ನಮ್ಮ ಫಾಲೋವರ್ಸ್ pregnancy ಪ್ಲಾನ್ ಮಾಡ್ತಾನೆ ಇರ್ತಾರೆ. ಸೊ ಅವರಿಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಐದು ದಿನಗಳ ಮುಂಚಿತವಾಗಿ ಅವರ ದೇಹದ ಐದು ಭಾಗದಲ್ಲಿ ಯಾವ ರೀತಿಯ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ, ಈ ಒಂದು ಪೇಯ್ನ್ ಅನ್ನ ಅರ್ಥ ಮಾಡ್ಕೊಳ್ತಾ ನಿಮ್ಮ pregnancy ಕನ್ಫರ್ಮ್ ಆಗಿರುವಂತಹ ವಿಷಯವನ್ನು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಹಿಳೆಯರಿಗೆ ಅವರ ಪ್ರೈವೇಟ್ ಏರಿಯಾದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಪ್ರೈವೇಟ್ ಏರಿಯಾ ಅಂತ ಹೇಳಿದ್ರೆ ವೆಜೈನಾ. ಸೊ ಈ ಒಂದು ವೆಜೈನಾದಲ್ಲಿ ನೋವು ಕಾಣಿಸ್ಕೊಳ್ಳೋದಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ಇನ್ ಕೇಸ್ ನಿಮ್ಮಲ್ಲಿ ಇಂಪ್ಲಾಂಟೇಶನ್ ಸಕ್ಸಸ್ಫುಲ್ ಆಗಿ ಆಗಿದೆ ಅಂದ್ರೆ ಆ ಒಂದು ಗರ್ಭಾಶಯದ ಹತ್ರ ಬ್ಲಡ್ ಸರ್ಕ್ಯುಲೇಷನ್ ಮೊದಲಿಗಿಂತ ಜಾಸ್ತಿ ಆಗಿ ಆಗ್ತಾ ಇರುತ್ತೆ. ಸೊ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೋ ಆವಾಗ ನಿಮ್ಮ ಬ್ಲ್ಯಾಡರ್ನ ಮೇಲೆ ಕೂಡ ಇದರ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನಿಮಗೆ ಜಾಸ್ತಿ ಅಂದ್ರೆ ಮೊದಲನೇ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಈ ಟೈಮಲ್ಲಿ ನಿಮಗೆ ಯೂರಿನ್ ಪಾಸ್ ಮಾಡಬೇಕು ಅನ್ನೋಂತಹ ಅರ್ಜು ತುಂಬಾನೇ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇರುತ್ತೆ. ತುಂಬಾನೇ ಜಾಸ್ತಿ ಟೈಮ್ ಯೂರಿನ್ ಪಾಸ್ ಮಾಡಲಿಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗೆ ಒಳ್ಳೆ ರೀತಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರ ಜೊತೆ ಜೊತೆಗೆ ನಿಮ್ಮ ಗರ್ಭಾಶಯದ ಸೈಜ್ ಹಾಗೆ ಶೇಪ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಯಾಕಂದ್ರೆ pregnancy ಹಾರ್ಮೋನ್ಸ್ ನಿಮ್ಮಲ್ಲಿ ಉತ್ಪತ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಗರ್ಭಾಶಯ ಕೂಡ ಅದರ ಒಂದು ಸೈಜ್ ಆಗಿರ್ಬೋದು, ಅದರ ಒಂದು ಶೇಪ್ ಆಗಿರ್ಬೋದು ಪ್ರಾಕೃತಿಕವಾಗಿ ಚೇಂಜ್ ಮಾಡ್ಕೊಳ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ನಿಮಗೆ ನಿಮ್ಮ ವೆಜೈನಲ್ ಏರಿಯಾ, ಪ್ರೈವೇಟ್ ಏರಿಯಾದಲ್ಲಿ ಎಳೆಯುವಂತಹ ಸೆಳೆಯುವಂತಹ ಪೇನ್ ಕಾಣಿಸ್ಕೊಳ್ಳೋದು ನಾರ್ಮಲ್. ಎರಡನೆಯ ಪೇನು ನಿಮ್ಮ ಹೊಟ್ಟೆಯ ಕೆಳಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಹೊಟ್ಟೆಯ ಕೆಳಭಾಗದಲ್ಲಿ ನಿಮಗೆ ಇಂಪ್ಲಾಂಟೇಶನ್ ಪೇಯ್ನ್ ಅನ್ನೋದು ಸಹಜವಾಗಿ ಕಾಣಿಸೇ ಕಾಣಿಸುತ್ತೆ. ಇದು ತುಂಬ ಜನ ಮಹಿಳೆಯರಲ್ಲಿ ತುಂಬಾ ಈಸಿಯಾಗಿ ನೋಟಿಸ್ ಮಾಡುವಂತಹ ಸೂಚನೆ ಆಗಿರುತ್ತೆ. ಈ ಒಂದು ಪೇಯ್ನ್ ಯಾಕಾಗುತ್ತೆ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಸೇರಿದಾಗ ಓವ್ಯುಲೇಷನ್ ಡೇಸಲ್ಲಿ ಮಹಿಳೆಯ ಅಂಡಾಣು ಹಾಗೆ ಪುರುಷರ ವೀರ್ಯಾಣು ಹೋಗಿ ಸೇರಿದ ನಂತರ ಆ ಒಂದು ಭ್ರೂಣ ಬಂದು ನಿಮ್ಮ ಗರ್ಭಾಶಯಕ್ಕೆ ಅಂಟುವಾಗ ಅಗೆಯುವಂತಹ ಕೆಲಸವನ್ನ ಮಾಡುತ್ತೆ, ಡಿಗ್ಗಿಂಗ್ ಮಾಡುತ್ತೆ. ಯಾಕಂದರೆ ಅದು ಹೋಗಿ ಇಂಪ್ಲಾಂಟ್ ಆಗಬೇಕು, ನಿಮ್ಮ ಗರ್ಭದ ಒಳಗಡೆ ಸೇರಬೇಕು. ಸೊ ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಕೆಳ ಹೊಟ್ಟೆಯಲ್ಲಿ ನೋವಾಗುತ್ತೆ. ಇದು ಸಿಮಿಲರ್ ಆಗಿ ನಿಮಗೆ ಪೀರಿಯಡ್ಸ್ ಬರುವಾಗ ಆಗುವಂತಹ ಕ್ರ್ಯಾಂಪ್ಸ್ನ ರೀತಿ ಇರುತ್ತೆ. ನೀವು ನೋಟಿಸ್ ಮಾಡಿದ್ರೆ ನಿಮಗೆ ಪೀರಿಯಡ್ಸ್ ಬರುವಂತಹ ಸಾಧ್ಯತೆ ಇದೆಯೇನೋ ಅನ್ನುವಂತಹ ಅನುಭವ ನಿಮಗಾಗುತ್ತೆ. ಹಾಗೆಯೇ ಇದ್ರ ಜೊತೆ ಜೊತೆಗೆ ನಿಮಗೆ ಡಿಸ್ಚಾರ್ಜ್ ಕೂಡ ಆಗ್ತಾ ಇರುತ್ತೆ. ಕೆಲವೊಮ್ಮೆ ನಿಮಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಕೂಡ ಆಗ್ಬೋದು. ಒಂದರಿಂದ ಎರಡು ಡ್ರಾಪ್ ನಿಮಗೆ ಬ್ಲಡ್ ಕೂಡ ಕಾಣಿಸ್ಕೊಳ್ಬೋದು. ನಿಮ್ಮ ವಜೈನದಿಂದ ಏನು ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ, ಇದ್ರ ಜೊತೆಗೆ ನಿಮಗೆ ಕೆಲವೊಮ್ಮೆ ಪಿಂಕ್ ಕಲರಲ್ಲೂ ಕೂಡ ಡಿಸ್ಚಾರ್ಜ್ ಹೋಗ್ಬೋದು. ಸೊ ಇದನ್ನು ನೀವು ನೋಟಿಸ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಇಂಪ್ಲಾಂಟೇಷನ್ ನಿಮ್ಮಲ್ಲಿ ಆಗಿದೆ, ನೀವು ತಾಯಿ ಆಗಕ್ಕೆ ಹೋಗ್ತಿದ್ದೀರಾ ಅಂತ. ಸೊ ಈ ಒಂದು ಪೇಯ್ನು ನಿಮಗೆ ಕೆಳ ಹೊಟ್ಟೆಯಲ್ಲಿ ಒಂದರಿಂದ ಎರಡು ದಿನ ಸಹಜವಾಗಿ ಇದ್ದೇ ಇರುತ್ತೆ.
ಸೊ ಇದು ಕೂಡ ಒಂದು ತುಂಬಾ ಒಳ್ಳೆ ಸೈನ್ ಅಂತಾನೆ ತಿಳ್ಕೊಬೋದು, ನೀವು ಪ್ರೆಗ್ನೆಂಟ್ ಆಗ್ತಾ ಇದ್ದೀರಾ ಅಂತ. ಸಹಜವಾಗಿ ತುಂಬ ಜನ ಮಹಿಳೆಯರಿಗೆ ಇಪ್ಪತ್ತೆರಡನೇದಿಂದ ಇಪ್ಪತ್ತೆಂಟನೇ ದಿನದ ಒಳಗಡೆ ಈ ರೀತಿಯ ನೋವು ಕಾಣಿಸ್ಕೊಳ್ಳುತ್ತೆ. ಕೆಲ ಹೊಟ್ಟೆ ಭಾಗದಲ್ಲಿ ನಿಮಗೆ ನೋವು ಅನ್ನೋದು ಬರುತ್ತೆ. ಇನ್ ಕೇಸ್ ನಿಮಗೆ ನೋವಿನ ಜೊತೆ ಜೊತೆಗೆ ಬ್ಲೀಡಿಂಗ್ ಕೂಡ ಆಗ್ತಾ ಇದೆ, ಹಾಗೆ ಪಿಂಕಿಶ್ ಕಲರಲ್ಲಿ ಡಿಸ್ಚಾರ್ಜ್ ಹೋಯಿತು ಅಂದ್ರೂ ನಿಮಗೆ ಇಂಪ್ಲಾಂಟೇಷನ್ ಆಗಿದೆ ಅಂತಾನೆ. ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಹಾಗೆ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಎರಡೂ ಕೂಡ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಮೂರನೇ ಭಾಗ ಬಂದು ನಿಮ್ಮ ಬ್ರೆಸ್ಟ್ಗಳು. ನಿಮ್ಮ ಬ್ರೆಸ್ಟ್ಗಳಲ್ಲಿ ನೀವು ಚೇಂಜಸ್ನ ನೋಡಬಹುದು. ಕೆಲವೊಮ್ಮೆ ನಿಮ್ಮ ಬ್ರೆಸ್ಟಲ್ಲಿ ನಿಮಗೆ ಪೇಯ್ನ್ ಕೂಡ ಕಾಣಿಸ್ಕೊಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒನ್ಸ್ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಹೇಳಿದಾಗ ನಿಮ್ಮಲ್ಲಿ pregnancy hormones H C G, progesterone, oestrogen ಈ ಎಲ್ಲ ಹಾರ್ಮೋನ್ಸ್ಗಳು ನಿಮ್ಮಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೆ ಬ್ರೆಸ್ಟಲ್ಲಿ ನೋವು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಹಾಗೆ ಬ್ರೆಸ್ಟಲ್ಲಿ ನಿಪ್ಪಲ್ ಏರಿಯಾ ಹತ್ರ ಏರಿಯೋಲಾ ಏನಿರುತ್ತೆ ಅಲ್ಲಿ ನಿಮಗೆ ಸಣ್ಣದಾಗಿ ಟ್ಯೂಬರ್ಕಲ್ಸ್ ಅನ್ನುವಂತಹ ಲೈಕ್ ಗ್ಲ್ಯಾಂಡ್ಸ್ ಆಗಿರುತ್ತೆ. ಈ ಒಂದು ಟ್ಯೂಬರ್ಕಲ್ಸ್ ನಿಮಗೆ ಬಂಪ್ಸ್ನ ರೀತಿ ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ಬಂದು ನಿಮಗೆ ನಿಮ್ಮ ನಿಪ್ಪಲ್ಸ್ನ ಲ್ಯೂಬ್ರಿಕೇಟ್ ಮಾಡುವಂತಹ ಕೆಲಸವನ್ನು ನಿರ್ವಹಿಸುತ್ತೆ. ಸೊ that ನೀವು ನಿಮ್ಮ ಮಗುಗೆ ಮುಂದೆ ಹೋಗಿ ಹಾಲುಣಿಸುವಾಗ ಅಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ನಿಮ್ಮ ನಿಪ್ಪಲ್ಸ್ನ ಇದು ಲ್ಯೂಬ್ರಿಕೇಟ್ ಮಾಡಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಡ್ರೈನೆಸ್ ಇಲ್ಲದೆ ರೀತಿ ಕಾಪಾಡೋದಕ್ಕೆ ಈ ಒಂದು ಟ್ಯೂಬರ್ಕಲ್ಸ್ನ ಸಹಾಯ ತುಂಬಾ ಇದೆ. ಹಾಗಾಗಿ ನಿಮಗೆ ಪ್ರೆಗ್ನೆಂಟ್ ಆದ್ರಿ ಅಂದ ತಕ್ಷಣವೇ ನಿಮ್ಮ ನಿಪ್ಪಲ್ಸ್ನ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ. ಅದರ ಏರಿಯೋಲಾ ಪಾರ್ಟ್ ಏನಿದೆ ಅದು ಕೂಡ ನಿಮಗೆ ಡಾರ್ಕ್ ಆಗಿ ಕಾಣುತ್ತೆ. ಇದು ಒಂದು ನಿಮಗೆ ಮೂರನೇದಾಗಿ ಕಾಣಸಿಗುವಂತಹ pregnancy symptoms pain in your breast. ಇವಾಗ ನಾಲ್ಕನೇದಾಗಿ ಕಾಣಿಸ್ಕೊಳ್ಳುವಂತಹ ನೋವು ನಿಮಗೆ ತಲೆನೋವು ಅಂತಲೇ ಹೇಳ್ಬೋದು. ತುಂಬ ಜನ ಮಹಿಳೆಯರಿಗೆ pregnancy ಕನ್ಫರ್ಮ್ ಆಗಿದ್ದರೆ ತಲೆನೋವು ಸಹಜವಾಗಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ pregnancy ಹಾರ್ಮೋನ್ಸ್ ಅನ್ನೋದು ಯಾವಾಗ ಜಾಸ್ತಿ ಉತ್ಪತ್ತಿ ಆಗ್ತಾ ಇರುತ್ತೋ ಅವರಲ್ಲಿ ಹೈಪರ್ ಗ್ಲೈಸಿಮಿಯಾ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಲೋ ಬಿ ಪಿ ಸಮ್ಟೈಮ್ಸ್ ಆಗುತ್ತೆ. ಸೊ ಹಾಗಾಗಿ ಇದರಿಂದ ಅವರಿಗೆ ತಲೆನೋವು ಸಹಜವಾಗಿ ಕಾಣಿಸ್ಕೊಳ್ಳುತ್ತೆ. ಜೊತೆ ಜೊತೆಗೆ ವಾಕರಿಕೆ ಬರುತ್ತೆ, ಬಾಯಲ್ಲೆಲ್ಲ ನೀರು ಬರುತ್ತೆ, ತುಂಬಾ ಸುಸ್ತಾಗುತ್ತೆ, ತುಂಬಾ ಟಯರ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಈಸಿಯಾಗಿ ನೋಟಿಸ್ ಮಾಡಬಹುದು. ಇನ್ ಕೇಸ್ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂದರೆ ಈ ಸಿಂಪ್ಟಮ್ಸ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಜೊತೆ ಜೊತೆಗೆ ತುಂಬ ಜನ ಮಹಿಳೆಯರಿಗೆ ಐದನೇದಾಗಿ ಬ್ಯಾಕ್ ಪೇಯ್ನ್ ಬರುತ್ತೆ, ಅಂದರೆ ಬೆನ್ನು ನೋವು. ಸೊ ಈ ರೀತಿ ಬರ್ತಾ ಇದೆ ನಿಮಗೆ ಅಂತ ಹೇಳಿದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ದಿನಗಳ ಒಳಗಡೆ ನಿಮಗೆ ಕಾಣಿಸ್ಕೊಳ್ತಾ ಇದೆ. ಇದಕ್ಕಿಂತ ಮುಂಚೆ ಹೇಳಿರುವಂತಹ ಪೇಯ್ನ್ ಕೂಡ ನಿಮಗೆ ದೇಹದಲ್ಲಿ ಕಾಣಿಸ್ಕೊಳ್ತಾ ಇದೆ, ಅದ್ರ ಜೊತೆ ಬ್ಯಾಕ್ ಪೇಯ್ನ್ ಇದೆ ಅಂದರೆ ಇದು ಕೂಡ pregnancy ಸಿಂಪ್ಟಮ್ಸ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ತುಂಬ ಜನ ಮಹಿಳೆಯರಿಗೆ ಈ ಎಲ್ಲ ಸಿಂಪ್ಟಮ್ಸ್ಗಳು ಇಪ್ಪತ್ತೆರಡನೇದಿಂದ ಇಪ್ಪತ್ತೆಂಟನೇ ದಿನದ ಒಳಗಡೆ ಬರುತ್ತೆ. ಯಾವಾಗ ಅಂದರೆ ಓವ್ಯುಲೇಷನ್ ಆನ್ ಟೈಮಲ್ಲಿ ಆಗಿದ್ದರೆ ಮಾತ್ರ. ಇನ್ ಕೇಸ್ ನಿಮ್ಮಲ್ಲಿ ಓವ್ಯುಲೇಷನ್ ಲೇಟ್ ಆಗಿದೆ ಅಂದರೆ ಇದೆಲ್ಲ ಸಿಂಪ್ಟಮ್ಸ್ ನಿಮಗೆ ಪೀರಿಯಡ್ ಮಿಸ್ ಆದಮೇಲೆ ಕಾಣಿಸ್ಕೊಳ್ಳುತ್ತೆ. ಈ ಎಲ್ಲ ಸಿಂಪ್ಟಮ್ಸ್ ನಿಮಗೆ ಪೀರಿಯಡ್ ಮಿಸ್ ಆದಮೇಲೂ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತ. ಪೀರಿಯಡ್ ಮಿಸ್ ಆಯಿತು ಅಂದಾಗ ಎಂಟು ದಿನ ಬಿಟ್ಟು ನೀವು ಟೆಸ್ಟ್ ಮಾಡ್ಕೊಳ್ಳಿ. pregnancy ಟೆಸ್ಟ್ ಕಿಟ್ಟಲ್ಲಿ ಡಬಲ್ ಲೈನ್ ಬಂದಿದೆ ಅಂದರೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ. ಹಾಗೆ ಆ ಒಂದು pregnancy ಟೆಸ್ಟ್ ಕಿಟ್ಟಲ್ಲಿ ಒಂದು ಡಾರ್ಕ್ ಲೈನ್ ಒಂದು ಲೈಟ್ ಲೈನ್ ಬಂದಿದೆ ಅಂದರೆ ಫೇಂಟ್ ಲೈನ್ ಬಂದಿದೆ ಅಂದರೆ ತುಂಬ ಜನಕ್ಕೆ ಈ ರೀತಿ ಬರುತ್ತೆ ರಿಸಲ್ಟ್ pregnancy ಟೆಸ್ಟ್ ಕಿಟ್ಟಲ್ಲಿ. ಸೊ ಅವಾಗ ನೀವೇನು ಮಾಡಬೇಕು, ಇನ್ನೂ ಒಂದು ನಾಲ್ಕರಿಂದ ಐದು ದಿನ ವೆಯ್ಟ್ ಮಾಡಿ ನೀವು ಮತ್ತೆ ಅಗೇನ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ನಿಮ್ಮಲ್ಲಿ ಇನ್ನೂ pregnancy ಹಾರ್ಮೋನ್ಸ್ ಅಷ್ಟು ಉತ್ಪತ್ತಿ ಆಗ್ತಾ ಇರೋದಿಲ್ಲ, ಹಾಗಾಗಿ ನಿಮಗೆ ಡಬಲ್ ಲೈನ್ ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ. ನೀವು ವೆಯ್ಟ್ ಮಾಡಿ ಮತ್ತೆ ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಡಬಲ್ ಲೈನ್ ಬಂದರೆ ಖಂಡಿತ ನೀವು ಪ್ರೆಗ್ನೆಂಟ್ ಆಗಿರ್ತೀರಿ ಅಂತ ಅರ್ಥ. ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂಥ ಈ ಐದು ಭಾಗದಲ್ಲಿ ನಿಮಗೆ ಪೇಯ್ನ್ ಬರ್ತಾ ಇದೆ, ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಕಾಣಿಸ್ಕೊಳ್ತಾ ಇದೆ ಅಂದ್ರೂ ನಿಮಗೆ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತಲೇ ಅರ್ಥ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ವಿಷಯ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೌದು ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ವಿಷಯಗಳಿಗಾಗಿ, ಇದೇ ರೀತಿಯ ಹಲವಾರು ಬಗೆಯ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಪರ್ಸ್ನಲ್ ಆಗಿ ನೀವು ಮಾತಾಡಿ ಟಿಪ್ಸು, ಡಯಟು, ಮನೆಮದ್ದು ಬೇಕು ತಗೊಳ್ಬೇಕು ಅಂದರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ನಂಬರಿಗೆ ನೀವು ಕಾಂಟ್ಯಾಕ್ಟ್.